ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಹುಬ್ಳಿಯಿಂದ ಟ್ವೆಂಟಿ ಕಿಲೋಮೀಟರ್ ದೂರದಲ್ಲಿರುವಂತಹ ಶಿವಶಕ್ತಿ ಧಾಮಕ್ಕೆ ಹೋಗ್ತಾ ಇದ್ದೀನಿ. ಹೊಸದಾಗಿ ದೇವಸ್ಥಾನ ಕಟ್ಟಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಹುಬ್ಳಿಯಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ, ವರೂರ್ ಹತ್ರ ಬರುತ್ತೆ. ಯಾವ ದೇವಸ್ಥಾನ ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು. ಟೈಮ್ ಆಗಿದೆ ಬೆಳಗ್ಗೆ ಎಂಟು ಗಂಟೆ. ಬೆಳಗ್ಗೆನೇ ಹೊರಟಿದ್ದೀವಿ ನಾವು. ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ಬಂತಿವಾಗ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋಗೋಣ. ಎಂಟ್ರೆನ್ಸ್ ಫ್ರೆಂಡ್ಸ್ ಇದು Sri ShivaShakti ಧಾಮ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಇದೇ ರೋಡಲ್ಲಿ ನಾವು ಓಡಾಡಬೇಕಾದ್ರೆ ತುಂಬ ಸಲ ಹಾಗೆ ನೋಡ್ಕೊಂಡು ಹೋಗಿದ್ದೀನಿ, ಬಟ್ ಒಳಗಡೆ ಹೋಗಿರಲಿಲ್ಲ. ತುಂಬ ರಶ್ ಇರ್ತಿತ್ತು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಬಂದಿದ್ದೀವಿ. ರಶ್ ಇರೋದಿಲ್ಲ, ಖಾಲಿ ಇರುತ್ತೆ. ವಿಡಿಯೋ ಎಲ್ಲ ಆರಾಮಾಗಿ ನೀಟಾಗಿ ಮಾಡ್ಕೊಳ್ಬೋದು ಅಂತ. ಇತ್ತೀಚೆಗೆ ಕಟ್ಸಿರುವಂತಹ ದೇವಸ್ಥಾನ ಇದು. ಹುಬ್ಳಿ ಸೈಡ್ ಬಂದರೆ ಮಿಸ್ ಮಾಡಬೇಡಿ, ಈ ದೇವಸ್ಥಾನಕ್ಕೆ ಖಂಡಿತ ಬಂದು ಹೋಗಿ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಇನ್ನು ತುಂಬ ದೊಡ್ಡದಾಗಿದೆ ದೇವಸ್ಥಾನ. ಇನ್ನು ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ. ಮೊದಲು ಇಲ್ಲಿ ಶಿವನ ದೇವಸ್ಥಾನ ಇದೆ, ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಯಾವ್ಯಾವ ದೇವಸ್ಥಾನ ಇದೆ ಅಂತ ತೋರಿಸ್ತೀನಿ. ಬಸವಣ್ಣ ಇದೆ. ಎಲ್ಲ ಪೂಜೆಗೆ ರೆಡಿ ಮಾಡ್ತಿದ್ದಾರೆ ಫ್ರೆಂಡ್ಸ್. ಇವಾಗ ಒಂದು ಎಂಟೂವರೆ ಏನೋ ಆಗಿದೆ. ಈಗ ಎಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಇದು ಹೋಮ ಕುಂಡ ಫ್ರೆಂಡ್ಸ್. ಇದು ದೊಡ್ಡದಾಗಿ ಮಾಡಿದ್ದಾರೆ. ಹೋಮ ಏನಾದರೂ ಮಾಡ್ತಾರಲ್ಲ, ಆವಾಗ ಅದರೊಳಗಡೆ ಮಾಡ್ತಾರೆ. ಮಾಡೋದಕ್ಕೋಸ್ಕರ ದೊಡ್ಡದಾಗಿ ಹೋಮ ಕುಂಡನ ಕಟ್ಸಿದ್ದಾರೆ. ಹಾಗೆ ಇಲ್ಲಿ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಅಲ್ಲಿ ಒಬ್ಬರು ಅಜ್ಜಿ ನೀಟಾಗೆಲ್ಲ ಕಸ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತಾಯಿದ್ರು. ಅಲ್ಲೂ ಕೂಡ ಇನ್ನು ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಎಲ್ಲ ಒಂದೇ ಕಡೆ ಫುಲ್ಲು ಎಲ್ಲ ದೇವಸ್ಥಾನದಲ್ಲೂ ರೆಡಿ ಮಾಡಿಕೊಂಡು ಒಂದೇ ಸಲ ಎಲ್ಲ ಕಡೆ ಪೂಜೆ ಮಾಡ್ತಾರಂತೆ. ಹಾಗೆ ಇದು ಗಣಪತಿ ದೇವಸ್ಥಾನ. ಹಾಗೆ ಅಲ್ಲಿ ಅಮ್ಮನವ್ರ ದೇವಸ್ಥಾನ ಕೂಡ ಇದೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಬೆಳಗ್ಗೆನೇ ಹೋಗಿರೋದ್ರಿಂದ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ರಶ್ ಕೂಡ ಇಲ್ಲ, ಆರಾಮಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಇದು ಜ್ಞಾನಾಂಬಿಕಾ ದೇವಿ ದೇವಸ್ಥಾನ. ಯಾವಾಗಲೂ ಹೋಗ್ಬೇಕಾದ್ರೆ ಹೋಗೋಣ ಅಂದ್ಕೊತಿದ್ವಿ, ಹಾಗೆ ಇರಲಿಲ್ಲ. ಇವತ್ತು ಅದಕ್ಕೋಸ್ಕರ ಎಲ್ಲರೂ ನೋಡಿದ್ದಾರೆ, ನಾನು ನೋಡಿರಲಿಲ್ಲ ನಮ್ಮ ಮನೇಲಿ. ಅದಕ್ಕೋಸ್ಕರ ನಾನು ನೋಡೋಣ ಇವತ್ತು ಹೇಗಿದೆ ದೇವಸ್ಥಾನ ಅಂತ ಬಂದೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಪ್ರಶಾಂತವಾಗಿದೆ. ಹಾಗೆ ಈ ಕಡೆ ಸೈಡಲ್ಲಿ ಗೋಶಾಲೆ ಇದೆ ಫ್ರೆಂಡ್ಸ್. ಈಗ ಅಲ್ಲಿಗೆ ಹೋಗೋಣ ನಾವು.
ಇಲ್ಲೇ ಒಳಗಡೆ ಹೋಗಬೇಕು, ಗೋಶಾಲೆ ಇದೆ. ಹಾಗೆ ಈ ಕಡೆ ಸೈಡಲ್ಲಿ ನೋಡ್ಬೋದು ನೀವು, ಹಸುಗೆ ಮೇವು ಹಾಕೋದಕ್ಕೆಲ್ಲ ಇಟ್ಟಿದ್ದಾರೆ. ಇವಾಗ ನಾವು ಆ ಕಡೆ ಎಲ್ಲ ಏನೇನಿದೆ ಅಂತ ನೋಡೋಣ. ಹಾಗೆ ಇಲ್ಲಿ ತುಳಸಿ ಗಿಡ ಹಾಕಿದ್ದಾರೆ ಫ್ರೆಂಡ್ಸ್, ಎಷ್ಟೊಂದು ತುಳಸಿ ಗಿಡ ಇದ್ದಾವೆ. ಹಾಗೆ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಗಿಡನೆಲ್ಲ ಮುಟ್ಬೇಡಿ, ಗಲೀಜು ಮಾಡಬೇಡಿ ಅಂತ. ಎಷ್ಟು ನೀಟಾಗಿ ಕ್ಲೀನಾಗಿದೆ ಫ್ರೆಂಡ್ಸ್. ಅದೇ ಥರ ನೀವು ಕೂಡ ಬಂದವರು ಅಲ್ಲಿ ಇಲ್ಲಿ ಕವರ್ ಅದೆಲ್ಲ ಬಿಸಾಕ್ದೇನೆ ಡಸ್ಟ್ಬಿನ್ಗಳನ್ನು ಯೂಸ್ ಮಾಡಿ. ಇಲ್ಲಿಂದ ನಾವು ಈ ಕಡೆ ವಾಪಸ್ ಹೋಗಬೇಕು. ಹಾಗೆ ಇಲ್ಲಿ ಸಭಾಂಗಣ ಕೂಡ ಇದೆ, ನೋಡಿದ್ರಲ್ವಾ, ಅಲ್ಲಿ ಎಷ್ಟು ದೊಡ್ಡದಾಗಿದೆ ನೋಡ್ಬೋದು ನೀವು. ಮತ್ತೆ ವಾಪಸ್ ಈ ಕಡೆ ಬಂದ್ವಿ ನಾವಿವಾಗ. ನಂಗಂತೂ ತುಂಬ ಇಷ್ಟ ಆಯಿತು. ಈ ಕಡೆ ಸೈಡಲ್ಲಿ ಯಾರಾದರೂ ಬಂದರೆ ಹೋಗಬೇಕಾದ್ರೆ ಈ ದೇವಸ್ಥಾನ ಕಣ್ ಹತ್ರ ಇಲ್ಲ ನೋಡಬೇಕು ಅನಿಸಿದರೆ ಖಂಡಿತ ಬಂದು ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ದರ್ಶನ ಮುಗಿಸ್ಕೊಂಡು ನಾವು ವಾಪಸ್ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆ ಅಲ್ವಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.